ಇದು ಅಣ್ಣ, ಅದು ಬೀ- ಬೀಜ ಹೊಡಿತಾರ ನಿಮ್ ಕಡೆ?
ನಾನೇ ಹೊಡಿತೀನಿ.
ನೀನೇ ಹೊಡೆದಿಯಾ?
ಓ, ನಾನೇ ಹೊಡಿತೀನಿ.
ಯಾವ್ಯಾವ ಹೊಡೆದಿದ್ಯಾ?
ಓರ್ಗೊಳಗೆ ಮರ್ಗೊಳಗೆ.
ಹೊಡೆದಿದ್ಯಾ?
ಹಾ.
ಇದು ನಮ್ ಫ್ರೆಂಡ್ ಒಬ್ಬ ಅವನೇ.
ಹಾ, ಕರ್ಕಬ ಹೊಡ್ಯಕೈತದೆ.
ಅವನು ಸಿ ಬಾಳ ಹುಡುಗಿರ್ಗೆ ಮೆಸೇಜ್ ಮಾಡೋದು.
ಹಾ.
ಬರೀ ಯಾರ ಹುಡುಗಿರ ಅಕೌಂಟ್ ಹೋಗಿ ನೋಡಿದ್ರು ಲೈಕ್ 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 ಒತ್ತು ಒತ್ತು ಮಡಗಿರ್ತಾನೆ.
ಹಂಗಾರ ಕರ್ಕಬ ಮೊದ್ಲು ಹೊಡ್ಬಿಡದ ಸೇರ್ಸಿ.
ಸೇರ್ಸಿ ಯಾರಿಗ್ ಸೇರ್ಸಿ?
ಪ್ಯಾಂಟ್ ಸಮೇತನೇ ಬಿಚ್ಚದಂಗ್ ಹೊಡ್ಬಿಡದ ಸೇರ್ಸಿ ಅಂತ.
ಹೋಗತ್ತಿಗೆ ಇದು ಆಫರ್ ಅಂದ್ರೆ.
ಹಾ.
ಹ್ಮ್ ಮತ್ತೆ ಬರೋದು ಊರ್ಗೆ?
ಅಲ್ಲ, ಬರ್ತಾ ಇದೀನಿ, ಕೆಲ್ಸ ಮುಗೀತು, ಬರ್ತಾ ಇದೀನಿ, ಈಗ ಬರ್ಬೇಕು.
ನಾನು ಇಲ್ಲಿ ನೋಡ್ಬಿಟ್ಟು ಸುತ್ತಮುತ್ತ ಏನು ಇನ್ನು ಬರ್ನೇವಲ್ಲ ಮಂಜಣ್ಣ ಅಂದ್ಬಿಟ್ಟು ಒಂದ್ ಫೋನ್ ಹಾಕ್ತೀನಿ, ನನ್ನೇ ಕಂಡು ಹಿಡಿತಲ್ವಲ್ಲ ನೀನು.
ಹಂಗೆ ಗೊತ್ತೈತಿಲ್ಲ ಚಿನ್ನಿ, ನೀನ್ ಯಾರು ಅಂತ ಹೇಳ್ಬೇಕಲ್ವಾ?
ಹೋಗಪ್ಪ, ಇನ್ನೇನ್ ನಾವು ಬದುಕಿದ್ದು ವೇಸ್ಟ್.
ಕಂಡಿಡಿಯಕ್ ನೀನೆ ಸನಿಲೇನಾ?
ಸನ್ನಿ ಲಿಯೋನ್ ಮಾತ್ರ ಕಂಡು ಹಿಡಿಯದ ನೀನು?
ಹಾ.
ಏನ್ ಸನ್ನಿ ನೀವು ಫ್ರೆಂಡ್ ಆಡಂಗ್ ಹೇಳ್ತಿದ್ಯಾ?
ಅಯ್ ಕ್ಲೋಸ್, ಅದು ರಾತ್ರಿ ಹೊತ್ತೆಲ್ಲ ಕ್ಲೋಸ್ ಅಲ್ವಾ, ಅದಕ್ಕೆ.
ಫುಲ್ ಕ್ಲೋಸ್ ರಾತ್ರಿ ಹೊತ್ತು ಮಾತ್ರ.
ಅಯ್ ಫುಲ್ ಕ್ಲೋಸ್ ಅಂದ್ಯ.
ಏ
ಅಯ್ ಅವೆಲ್ಲ ಕೇಳ್ತಿಯಲ್ಲ.
ಹ್ಮ್ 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 ಬೆಳಿಗ್ಗೆ ಹೊತ್ತಿಲ್ವಾ?
ಹ್ಮ್. ಏ ಬೆಳಗ್ಗೆ ಹೊತ್ತು ಕೆಲ್ಸ ಮಾಡ್ಬೇಕಲ್ವಾ.
ಹಾ ಹಾ ಹಾ.
ಹ್ಮ್ ವಾತನ ಬೀಜ ಸಿಕ್ಕುದ್ವಂತ ಹಿಂಗೆ.
ಏ, ನೀನ್ ಬಂದ್ರೆ ಏನೇ ಸಿಗುದು.
ಆ.
ನೀ ನೀನೇ ಬರ್ಬೇಕು, ಹುಡುಕ್ಬೇಕು ಬಿದಾಗಿರವ.
ನೀನ್ ಕರೆಕ್ಟಾಗಿ ಅಡ್ರೆಸ್ ಹೇಳ್ತಿಲ್ವಲ್ಲ ಹೇಳವ.
ಹ್ಮ್ ಅಲ್ಲಿ ಹುಡುಕ್ತೀಯಾ ಅಡ್ರೆಸ್ ಹೇಳಿದ್ರೆ?
ಅವು ನೀನ್ ಯಾರು ಏನು ಎತ್ತ ಅಂತ ಹೇಳಿದ್ರೆ ಹುಡುಕ್ತೀನಿ ಕಣವ.
ಏ, ನಂದು ಹುಡುಕ್ಬೇಡ, ಬಾತೊಂದು ಹುಡ್ಕೋ.
ನಿಂದೆ ಮೇನು.
ಏ
ವಾತ್ ಕೊಡ ತಲೆಗೆಡ್ಸ್ಕೊಂಡು ನಿಂದೆ ಮೇನು.
ಹ್ಮ್ ಹ್ಮ್ ಹ್ಮ್.
ಹಾ.
ಮತ್ತೆ ಏನ್ ಸಮಾಚಾರ?
ಹೇಳಿ ಕೇಳದ.
ಇನ್ನು ಎಷ್ಟೊತ್ತು ಬರೋದು ಊರಿಗೆ?
ಊರ್ಗೆ ಈಗ ಐದ್ ಗಂಟೆಗೆ ಬಿಡ್ತೀವಿ ಇಲ್ಲಿಂದ.
ಹ್ಮ್.
ಐದು ಮೂವತ್ತೈದು ನಲ್ವತ್ತಕ್ಕೆ ಬರ್ತೀವಿ ಅಲ್ಲಿಗೆ.
ಏ, ಏನ್ ಪಕ್ಕ ಟೈಮ್ ಟ್ರೈನ್ ಟೈಮಿಂಗ್ ಸರಿ ಹೇಳ್ತಿದ್ಯಾ?
ಟ್ರೈನ್ ಟೈಮಿಂಗ್ಸ್ ಅಲ್ಲಲ್ಲ, ನಾವ್ ಅಷ್ಟೊತ್ತಿಗೆ ಗಾಡಿ ಹೊಡೆಯೋದು ಊರಿಗೆ.
ಹಾ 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 ಎತ್ತಿನ ಗಾಡಿ.
ಮೈ ಹಾ, ಇದು ಎತ್ತದಲ್ಲ ಕುದುರೆ ಗಾಡಿ.
ಕುದುರೆ ಗಾಡಿ ಓಡ್ಸಕ್ ಹೋಗೋದಾ?
ಹಾ.
ಹಾ ಹಾ ಹಾ. ಮತ್ತೆ ಇನ್ನೇನ್ ಇನ್ನೇನು ಸಮಾಚಾರ?
ಹೇಳವ ಕೇಳೋದ.
ಅದ್ ನಿಮ್ಮ ಜೊತೆ ಮಾತಾಡಿ ಬಹಳ ಖುಷಿ ಆಯ್ತು ಕಣ.
ಅದೇ ನೀನ್ ಯಾರು ಅಂತ ಹೇಳ್ತಲ್ವಲ್ ಚಿನ್ನಿ.
ಹ್ಮ್ ಇನ್ನೂ ಸ್ವೀಟ್ ಆಗಿ ಮಾತಾಡ್ಸೋ ಹುಡುಗಿ ಮಾತಾಡ್ಸ್ತೇನೆ ನಂಗೆ ಹೇಳ್ತೀನಿ.
ಹಂಗೆ ಆಯ್ತು ಹೇಳವ.
ಹ್ಮ್. ಆ, ನೀನ್ ನೋಡಿ ಏನ್ ಒಳ್ಳೆ ಮುದುಕಿರ್ ಮಾತಾಡ್ಸಂಗ್ ಮಾತಾಡ್ಸ್ತೀಯ.
ಹ್ಮ್ ಹೇಳಪ್ಪ ಆಯ್ತು.
ಏ, ಏನು ನಿನ್ ದೊಡ್ಡಪ್ಪನ ಚಿಕ್ಕಪ್ಪನ ನಾನು?
ಆಯ್ತು ಹೇಳೇ.
ಹ್ಮ್, ಇದು ಒಡೆಯಣ ಅಂತ ಹೇಳ್ತೀಯಪ್ಪ ನೀನು.
ಹಾ, ಸ್ವೀಟ್ ಆಗಿ ಅಂದ್ರೆ?
ಸ್ವೀಟ್ ಆಗಿ. ಒಡೆ ಅಂತ ಕೇಳ್ತಾರ ಹುಡುಗಿರ್ನ, ಸ್ವೀಟ್ ಆಗಿ ಕೇಳ್ಬೇಕು.
ತಡಿ ತಡಿ ತಡಿ, ಸ್ವಲ್ಪ ಪಕ್ಕದಲ್ಲಿ ಯಾರು ಮಾತಾಡಿದ್ರು?
ಅವ್ರ ನಮ್ಮ ಯಜಮಾನ್ರು.
ಯಾಕೋ ತಕ ಹೊಡಕ್ಕೆ ಅವನಿಗೆ ಪಟ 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 ಪಟನೆ ಬಿಚ್ಕೊಂಡು.
ಬಿಚ್ಕೊಂಡೆ ಹೊಡೆಯದಾ?
ಹಾ.
ಹಾ ಹಾ ಹಾ.
ಯಾರೋ ಹುಡ್ಗಿ ವಾಯ್ಸ್ ಕೇಳ್ಸಂಗಿತ್ತಲ್ಲ ಪಕ್ಕದಲ್ಲಿ.
ಹಾ, ಅವ ಅವೆಲ್ಲ ನೆಟ್ ನೆಟ್ ಕೇಳ್ತವೆ, ನಮ್ಮವ್ ಕೇಳಿಕಿಲ್ಲ ಗೊತ್ತಾಗಿಲ್ಲ ನಿನ್ಗೆ.
ಥೂ, ನೀನ್ ಕರೆಕ್ಟಾಗಿ ಹೇಳ್ತಿಲ್ವಲ್ಲ, ಎಲ್ಲ ಮರ್ತಕೊಂಡ್ಬಿಟ್ಟಿದೀವಿ ಅಂತ ಹೇಳ್ಬೇಕು, ನೀನ್ ಜ್ಞಾಪಿಸ್ಬೇಕು.
ಹಾ ನೋಡು, ಅಲ್ಲಿ ಅಲ್ಲಿ ದೂರದಲ್ಲಿ ಮನ್ಗಿರೋಳು ಕೇಳ್ತಾ ಇದೆ ವಾಯ್ಸು.
ಏನೋ.
ಈಗ ಫೋನ್ ಮಾಡ್ಗನ ಕರೆಕ್ಟಾಗಿ ಯಾರು ಅಂತ ಹೇಳ್ತೀಯ?
ನಿನ್ ತಿಳ್ಕೊಳ್ಳೋದ್ ಬೇಡ ಅಂದ್ರೆ ಮಡ್ಗಪ್ಪ, ಆಯ್ತು, ಓಕೆ ಬಾಯ್. ತಿಳ್ಕೊಳ್ಳೋದ್ ಬೇಡ ಅಂದ್ರೆ ಕಟ್ ಮಾಡ್ಕೊ, ನನ್ಗೆ ನನ್ಗೇನ್ ಲಾಸ್ ಇಲ್ಲ, ನಿನ್ಗೆ ಲಾಸು.
ಅಂತಿದ್ದೇನ್ ಲಾಸು?
ಬಿಡು ಮಂತೆ, ಬೇಡ ಅಂದ್ರೆ.
ಬೇಡ ಅಂದ್ರೆ ಬಿಡು ಅಂತಿಲ್ಲಪ್ಪ, ಹೇಳು ಅಂದ್ರೆ.
ಬುಡ ಬುಡಿ ಆಯ್ತು.
ಏನ ನಾನೇನ್ ಇಟ್ಕೊಂಡಿದ್ದೀನಿ ಬಿಡಕ್ಕೆ?
ಹ್ಮ್ ಅದೇನೋ ಒಳಗಡೆ ಕೈ ಹಾಕಿದೀನಿ ಅಂದ್ರಲ್ಲ, ಬುಡಿ, ಅವ್ ನರ್ಕ್ ಬಿಟ್ಟರೆ ಆಮೇಲೆ.
ಏ, ನನ್ನಿಂದ ಬಿಟ್ಟಾಯ್ತು.
ಇವತ್ ಹಾಕ್ಬಿಟ್ಟು ನೆನೆ ಬಿಟ್ಬಿಟ್ರಾ?
ಹಾ.
ಹಾ ಹಾ ಹಾ.
ನಿಂಗೆ ಯಾರ್ ನಂಬರ್ ಕೊಟ್ಟಿದ್ ನಿಜ ಹೇಳು, ಕರೆಕ್ಟ್ ಆಗಿ ಹೇಳವ.
ಕೆಂಪಣ.
ಯಾರೋ ಒಂದ್ ಸರಿ ಕಟ್ ಮಾಡು.